ಮೂವಿ ಹೇಗಿದೆ?
ಚೆನ್ನಾಗಿದೆ ಮೂವಿ.
ಏನು ಇಷ್ಟ ಆಯ್ತು?
ಹಾಂ, ಸ್ಟೋರಿ ಚೆನ್ನಾಗಿದೆ. ಹಾಂ, ಓಕೆ.
ಇವಾಗ ಮಾಡಿದ್ದಾರೆ, ಹೊಸ ಥರ ಇದೆ.
Ashika Ranganath ಅವ್ರ ಆಕ್ಟಿಂಗ್ ಎಲ್ಲ?
ಏ Ashika Ranganath, she is amazing, very nice.
Direction ಎಲ್ಲ ಹೆಂಗಿದೆ?
ಡೈರೆಕ್ಷನು ಚೆನ್ನಾಗಿದೆ.
P R K production content oriented movie ಮೇಲೆ ಫೋಕಸ್ ಮಾಡ್ತಿದ್ದಾರೆ, ಇದು ಹೆಂಗ್ ಅನ್ಸುತ್ತೆ?
ಹಾಂ.
ಅಂದ್ರೆ ಕಾಂಟೆಂಟ್ ಓರಿಯೆಂಟೆಡ್ ಮೂವಿನಾ, ಹೆಂಗೆ ಇದು?
ಇಲ್ಲ, ಸೈಂಟಿಫಿಕ್ ಆಗಿ ಚೆನ್ನಾಗಿದೆ ಅಷ್ಟೆ, ಬೇರೆ ಆ ಥರ ಏನಿಲ್ಲ.
ಅಂದ್ರೆ ಎಲ್ಲ ಥರ ಆಡಿಯನ್ಸ್ ನೋಡ್ಬೋದು ಮೂವಿ?
ಆ, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ I don't know. ಯಾಕೆಂದರೆ ಲವ್ ಸಬ್ಜೆಕ್ಟ್ ಇದೆ ಸ್ವಲ್ಪ, ಸೈಂಟಿಫಿಕ್ ಆಗಿ ಚೆನ್ನಾಗಿದೆ.
Movie
movie ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಕತೆ ಹೊಸ ಕತೆ, ಒಂದು ಸ್ವಲ್ಪ ಯುನೀಕ್ ಆಗಿದೆ, ಒಂದು ಹೊಸ ಪ್ರಯತ್ನ ಅನ್ಬೋದು. ಮೇನ್ಲಿ ನನಗೆ ಹುಡುಗ ಒಂದು ಕ್ಯಾರೆಕ್ಟರ್ ಇಷ್ಟ ಆಯಿತು. ಮತ್ತು Ashika Ranganath ಅವ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿದೆ, ನೋಡ್ಬೋದು ಒಂದ್ಸಲ.
ಮೂವಿ ಹೇಗಿದೆ?
First class.
ಏನು ಇಷ್ಟ ಆಯ್ತು ಸರ್ ತುಂಬಾನೇ?
ಎಲ್ಲವೂ ಇಷ್ಟ ಆಯ್ತು. Very good movie, very nice.
P R K ಇಂದ ಇವಾಗ ಬಂದಿದ್ದಾರೆ content.
Yeah, yes, of course. But ಈ ನಮ್ಮ ಈ ಅರ್ಲಿಯರ್ ಹಿರಿಯರ್ ಆ್ಯಕ್ಟರ್ಸ್ ಮಕ್ಕಳುಗಳು ಈಗ ಮಾಡ್ತಾ ಇದ್ದಾರೆ ನೋಡಿ, ಅವ್ರಿಗಿಂತ ಈ ಹೊಸ ಆ್ಯಕ್ಟರ್ಗಳು ಫಸ್ಟ್ ಕ್ಲಾಸಾಗಿ ಮಾಡ್ತಾ ಇದ್ದಾರೆ. ಬಟ್ ಓನ್ಲಿ ಥಿಂಗ್ is ಅವ್ರಿಗೆ ಯಾರು ಆಪರ್ಚುನಿಟಿ ಕೊಡ್ತಾ ಇಲ್ಲ, ಜೊತೆಗೆ ಅವ್ರಿಗೆ ಯಾರು ಇದು ಮಾಡ್ತಾ ಇಲ್ಲ. But it is a very nice, First class.
Acting ಎಲ್ಲ ಹೇಗೆ ಮಾಡಿದ್ದಾರೆ?
ಎಲ್ಲ ಯಾರು ಚೆನ್ನಾಗಿಲ್ಲ, ಯಾರು ಚೆನ್ನಾಗಿದೆ ಅಂತ ಹೇಳೋಕ್ಕೆ ಆಗೋದಿಲ್ಲ. Very nice film. More films from this director and producer.
ಏನು ಎಷ್ಟು ಚೆನ್ನಾಗಿ ಅವರು ಡೈರೆಕ್ಷನ್ನೇ ಆಗಲಿ, ಒಂದು ಚಿತ್ರಕಥೆ ತಗೊಂಡೋಗಿರೋದಾಗಲಿ, ಫಸ್ಟ್ ಟೈಮ್ ಅಂತ ಖಂಡಿತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಚೆನ್ನಾಗಿ ರಾಘವ್ ಅವರು, ಪ್ರಶಾಂತ್ ಅವರು ತಗೊಂಡೋಗಿದ್ದಾರೆ. ಬಾಕಿ ನಮ್ಮ Ashika Ranganath ಬಗ್ಗೆ ಹೇಳಂಗೆ ಇಲ್ಲ. ಆ, ಪ್ರಕಾಶ್ ಬೆಳವಾಡಿ ಸರ್ ಆಗಿರ್ಬೋದು, Ashika Ranganath ಆಗಿರ್ಬೋದು, ತುಂಬ ಅಂದರೆ ತುಂಬಾ ಎಕ್ಸ್ಟ್ರಾಡಿನರಿ ಆಗಿದೆ. ದಯವಿಟ್ಟು ಎಲ್ಲರೂ ನೋಡೋ ಅಂಥ ಸಿನಿಮಾ. ಸಣ್ಣ ಮಕ್ಕಳಿರ್ಬೋದು, ದೊಡ್ಡೋರು ಇರ್ಬೋದು, ಒಂದು ಸೈನ್ಸ್ಗೂ ರಿಲೇಟೆಡ್ ಇದೆ, ಒಂದು ಮ್, ಸ್ವಲ್ಪ ಸ್ವಲ್ಪ ಲವ್ಗೂ ಅಟ್ಯಾಚ್ ಇದೆ. ಅಂದರೆ ಟೋಟಲ್ ಆಗಿ ಕನೆಕ್ಟಿವಿಟಿ ಕೊಟ್ಟಿದ್ದಾರೆ ಮೂವಿಗೆ. First time Raghav sir director ಮಾ ಡೈರೆಕ್ಷನ್ ಮಾಡಿದ್ದಾರೆ ಅಂತ ನಿಜವಾಗ್ಲೂ ಅನ್ಸೋ ಅನ್ಸೋದೇ ಇಲ್ಲ. ಅವ್ರು ಆ್ಯಕ್ಟು ಮಾಡಿದ್ದಾರೆ, ಜೊತೆಯಲ್ಲಿ ಡೈರೆಕ್ಷನು ಮಾಡಿದ್ದಾರೆ. ಯಾಕಂದ್ರೆ ಅಲ್ಲಿ ಅಂದರೆ ಏನು Ashika Ranganath ಅವರ ಉದ್ದೇಶ ಇಟ್ಕೊಂಡು ಸ್ಟ್ರಗಲ್ ಮಾಡ್ತಾರೆ, ಅದರಲ್ಲಿ ಅವರು ನಾನು ಇದನ್ನು ಮಾಡಬೇಕು ಅಂದರೆ ಮಾಡಲೇಬೇಕು ಅನ್ನೋದು ಮೈಂಡ್ಸೆಟ್ ಇಟ್ಕೊಂಡಿದ್ದಾರೆ. ಅದು ಮ- ಪ್ರಕಾಶ್ ಬೆಳವಾಡಿ ಸರ್ ಇದರಲ್ಲಿ ಅವರು ಸೀನಿಯರ್ ಆಗಿರ್ಬೋದು ಪ್ರಕಾಶ್ ಬೆಳವಾಡಿ ಸರು, ಬಟ್ ಇವ್ರ ಉದ್ದೇಶ ಏನು ಅಂದರೆ ಯಾವ ಪೇಷಂಟಿಗೆ ಟ್ರೀಟ್ ಮಾಡಿದ್ರು ಅವರು ಅವರ ಮನಸ್ಸಿಗೆ ತಗ್ಗಟ್ಟಾಗಿ ಅವ್ರಿಗೆ ನನಗೆ ಸರಿ ಅನ್ಸಿದ್ದನ್ನು ನಾನು ಮಾಡೇ ತೋರಿಸ್ತೀನಿ, ನಾನು ಗೆದ್ದೇ ಗೆಲ್ತೀನಿ ಅನ್ನೋದು ಓಟುಗೆ ಒಂದು ಹೈಲೈಟ್ ಪಾಯಿಂಟು ಅಂತ ಹೇಳ್ಬೋದು ಸರ್.
ಓವರ್ ಆಲ್ ಆಗಿ ಏನಂತ ಹೇಳ್ತೀರಾ ಸಿನಿಮಾ?
ಓವರ್ ಆಲ್ ಆಗಿ ನಿಜವಾಗ್ಲೂ ತುಂಬಾ ಎಕ್ಸ್ಟ್ರಾಡಿನರಿ ಆಗಿದೆ. ಎಲ್ಲರೂ ಪ್ರತಿಯೊಬ್ಬರೂ ನೋಡ್ಬೋದು. ಕನ್ನಡ ಇಂಡಸ್ಟ್ರಿನ ಒಂದು ಮಟ್ಟಕ್ಕೆ ತಗೊಂಡೋಗುತ್ತೆ ಅನ್ನೋದು ನನ್ನ ಉದ್ದೇಶ. ಅದು ಪಿ ಆರ್ ಕೆ ಪ್ರೊಡಕ್ಷನ್ ಅಂದರೆ ಸಾಮಾನ್ಯ ಪ್ರೊಡಕ್ಷನ್ ಅಲ್ಲ. ಸೊ ಪುನೀತ್ ಅವರು ಏನು ಇದಿದ್ರು, ಹೊಸಬರಿಗೆ ಅವಕಾಶ ಕೊಡಬೇಕು ಅಂತ ನಮ್ಮ ಪುನೀತ್ ಸರ್ ಏನು ಅಂದ್ಕೊಂಡಿದ್ರು, ಪುನೀತ್ ರಾಜ್ಕುಮಾರ್ ಅವರು. ಸೊ ಖಂಡಿತ ಪುನೀತ್ ಅವರು ಹೊಸಬರಿಗೆ ಅವಕಾಶ ಕೊಟ್ಟಿದ್ದಾರೆ, ಅದು ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ sir.
Thank you madam.
Thank you so much, thank.